ಎಲ್ರಿಗೂ ನಮಸ್ಕಾರ. ಸಮೃದ್ಧಿ ಗಿಡ ಗೆಳೆತನ ಸಂಘ ಪುತ್ತೂರು, ಅಡಿಕೆ ಪತ್ರಿಕೆ ಪುತ್ತೂರು ಹಾಗೂ ಕಾಮಧೇನು ಆಗ್ರೋ ಸೇಲ್ಸ್ ಪುತ್ತೂರು ಇವರ ನೇತೃತ್ವದಲ್ಲಿ, ಸಹಕಾರದಲ್ಲಿ ಹಾಗೂ ಪ್ರಾಯೋಜಕತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಂತಹ ಕಾರ್ಯಕ್ರಮ. ಇದಕ್ಕೆ ಸಕಾಲದಲ್ಲಿ ಇಲ್ಲಿ ಬಂದು ಆಗಮಿಸಿದಂತಹ ಎಲ್ಲ ಕೃಷಿಕ ಬಾಂಧವರಿಗೆ ಪೆರುವೋಡಿ ನಾರಾಯಣ ಭಟ್ ಮಾಡುವಂತಹ ವಂದನೆಗಳು. ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಈಗಾಗಲೇ ಶ್ರೀ ಪಡ್ರೆಯವರು ಹೇಳಿದ ರೀತಿಯಲ್ಲಿ ಅಗ್ರಿ ಕ್ಲಿನಿಕ್ ಇದು ಇವತ್ತಿನ ದಿವಸದ ಅತಿ ಅವಶ್ಯಕವಾದಂತಹದ್ದು. ಈ ಬಗ್ಗೆ ನೋಡಿದರೆ ನೂರು ವರ್ಷಗಳ ಮೊದಲು, ನೂರು ನೂರೈವತ್ತು ವರ್ಷ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ ಅವರು ಅಮೆರಿಕಕ್ಕೆ ಹೋದಾಗ ಅವರು ಮಾಡಿದ ಭಾಷಣ ಎಲ್ಲ ವಿಶ್ವಪ್ರಸಿದ್ಧವಾದ್ದು. ಆದರೆ ಅಲ್ಲಿ ಅವರೊಂದು ಮಾತು ಹೇಳಿದರಂತೆ, ನೀವು ನಮಗೆ ಚಾರಿಟಿ ಹೇಳ್ಕೊಂಡು ಭಿಕ್ಷೆ ಕೊಟ್ಟಾಗೆ ಅನ್ನ ಕೊಡಬೇಡಿ, ಆ ಅನ್ನವನ್ನು ಬೆಳೆಸುವಂತಹ ವಿಜ್ಞಾನ ನಿಮ್ಮಲ್ಲಿದೆಯಲ್ಲ, ಆ ವಿಜ್ಞಾನವನ್ನು ನಮಗೆ ಕೊಡಿ, ಇಡೀ ಪ್ರಪಂಚಕ್ಕೆ ಬೇಕಾದ ಅನ್ನವನ್ನು ನಾವು ಭಾರತದಿಂದ ಬೆಳೆಸಿ ನಿಮಗೆ ಕೊಡ್ತೇವೆ ಅಂತ. ಯಾಕೆಂದರೆ ಅಗ್ರಿಕಲ್ಚರ್ is A science. ಈಗ ಎಲ್ಲ ಅಂಗಗಳು ಕೂಡ ಅದರಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸ್ತದೆ. ಕೃಷಿ ಒಂದು ಇಂಟೆನ್ಸಿವ್ ಕಲ್ಟಿವೇಷನ್ ಕೂಡ ಹೌದು, ಎಕ್ಸ್ಟೆನ್ಸಿವ್ ಕೂಡ ಹೌದು. ಅದರಲ್ಲಿ ಕೃಷಿ ಮಾಡುವಂತಹ ಕೃಷಿಕ ಸಾಮಾನ್ಯವಾಗಿ ನೋಡಿದರೆ ನಮ್ಮಲ್ಲಿ ಇಂಡಿವಿಜುವಲ್ ಫಾರ್ಮ್ ಹೋಲ್ಡಿಂಗ್ ಇರುವಂಥದ್ದು, ಕಾರ್ಪೊರೇಟ್ ಫಾರ್ಮಿಂಗ್ ಹೇಗೂ ಇಲ್ಲ, ಅಥವಾ ಒಂದು ಕ್ಯುಮುಲೇಟಿವ್ ಫಾರ್ಮಿಂಗ್ ಈ ಥರ ಕೂಡ ಇಲ್ಲ. ಪ್ರತಿಯೊಬ್ಬ ಕೃಷಿ ಕೃಷಿಕ ಕೂಡ ಅವರಿಗೆ ಗೊತ್ತಿದ್ದ ರೀತಿಯಲ್ಲಿ ಕೃಷಿಯನ್ನು ಮಾಡಿಕೊಂಡು ಹೋಗ್ತಾರೆ. ಮತ್ತು ನಾಲ್ಕು ಜನ ಕಲಿತಾಗ ಒಬ್ಬರಿನ್ನೊಬ್ಬರು ವಿನಿಮಯ ಮಾಡಿಕೊಳ್ತಾರೆ. ನಾನು ಹೀಗೆ ಮಾಡ್ತಿದ್ದೇನೆ, ನೀವೇನು ಮಾಡ್ತಿದ್ದೀರಿ, ಅವ್ರು ಹೇಳ್ತಾರೆ ನಾನು ಆ ಥರ ಮಾಡ್ತಿದ್ದೇನೆ, ಈ ಥರ ಮಾಡ್ತಿದ್ದೇನೆ, ನನಗಿಂಥವರು ಸಲಹೆ ಕೊಟ್ಟರು. ಹೇಗೆ ಈ ಸಮಸ್ಯೆಗಳಿಗೆ ಅಥವಾ ಒಂದು ಉನ್ನತಿಗೆ ಅಥವಾ ಪ್ರೋಗ್ರೆಸ್ಸಿಗೆ ಸಂವಾದವೇ ಒಂದು ಸರಿಯಾದ ಮಾಧ್ಯಮ. ಸಂವಾದದಿಂದ ಸಮಾಧಾನ ಅಂತ ಇಂತಹ ಕಾರ್ಯಕ್ರಮಗಳು ಆಗಾಗ್ಗೆ ನಡೀತಾ ಇರಬೇಕು. ಇದಕ್ಕೆ ಒಬ್ಬರಿಂದ ಆಗುವಂತಹದ್ದಲ್ಲ. ಈಗ ಅಡಿಕೆ ಪತ್ರಿಕೆಯಂತಹ ಕೃಷಿಗೆ ಸಮರ್ಪಿತವಾದಂತಹ ಮಾಧ್ಯಮಗಳು, ವಿಜ್ಞಾನಿಗಳು, ಕೃಷಿಕರು, ಕೃಷಿ ಉತ್ಪನ್ನಗಳನ್ನು ವಿತರಿಸುವಂತಹ ವಿತರಕರು, ಅದೇ ರೀತಿ ಉತ್ಪನ್ನಗಳನ್ನು ನಿರ್ಮಿಸುವಂತಹ ನಿರ್ಮಾಪಕರು, ಈ ಐದು ಆರು ಮಂದಿ ಜಾಯಿಂಟಾಗಿ ಸೇರಿದರೆ ಅದಕ್ಕೊಂದು ಅರ್ಥಪೂರ್ಣವಾದಂತಹ ಸಮಾಧಾನ ಕಂಡುಕೊಳ್ಳಿಕ್ಕಾಗ್ತದೆ. ನಾವೆಲ್ಲರೂ ಅಗ್ರಿಕಲ್ಚರ್ ಇಂಡಸ್ಟ್ರಿಯ ಪಾರ್ಟ್.
Farmer, agriculture research stations and scientist, distributors, ಗಿಡಗೆಳೆತನದಂತಹ ಸಂಘಟನೆಗಳು, ಮ್ಯಾನುಫ್ಯಾಕ್ಚರರ್ಸ್, ಇವರೆಲ್ಲ ಕೂತು ಸಮಸ್ಯೆಯ ಮೂಲ ಕಾರಣಕ್ಕೆ, ರೂಟ್ ಕಾಸ್ಗೆ ನಾವು ಹೋಗಬೇಕಾಗ್ತದೆ. ಹಾಗಾಗಿ ಸಂವಾದದಿಂದಲೇ ಸಮಾಧಾನವನ್ನು ಕಂಡುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಿಕೊಳ್ತಾ ಅದನ್ನು ಮುಂದೆ ಕೊಂಡೋಗ್ಬೋದು. ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿ ಸಾಧಾರಣ ಜುಲೈ ತಿಂಗಳು ಒಮ್ಮೆಗೆ ಎಲೆಚಿಕ್ಕು ರೋಗ ವಿಸ್ಫೋಟಗೊಂಡಾಗಾಯಿತು. ಒಂದು ಕಡೆಯಿಂದ ಪಯಸ್ವಿನಿ ಕ್ಲಬ್ ಹೌಸ್ ಪ್ರೋಗ್ರಾಮ್ ಪ್ರತಿ ಭಾನುವಾರ ನಡೀತಿತ್ತು. ಶ್ರೀ ಎಚ್ ಎಂ ಮುರಳೀಕೃಷ್ಣ ಅವರು ಅದನ್ನು ಸಂಚಾಲನೆ ಮಾಡ್ತಾ ಬಂದಿದ್ದರು, ಈಗಲೂ ನಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಕೆಲವು ಚರ್ಚೆಗಳು ಪ್ರತಿ ಭಾನುವಾರ ನಡೀತಿತ್ತು. ಏನೋ ಒಂದು ಹತ್ತೈವತ್ತು ಮಂದಿ ಕೃಷಿಕರು ಅದರಲ್ಲಿ ಭಾಗವಹಿಸ್ತಿದ್ರು ಶ್ರೋತೃಗಳಾಗಿ. ವಿಜ್ಞಾನಿಗಳನ್ನು ಅವರು ಇನ್ವೈಟ್ ಮಾಡ್ತಿದ್ರು. ಹಾಗೆ ಇಂಡಸ್ಟ್ರಿಯವರು, ಡಿಸ್ಟ್ರಿಬ್ಯೂಟರ್ಸ್ಗಳು ಅವರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಈ ಮೂಲ ರೂಪ ಇದನ್ನು ಪ್ರಸ್ತುತಪಡಿಸುವ ಕಾರಣ ಅಥವಾ ಅದಕ್ಕಿರುವಂತಹ ಒಂದು ಹಿನ್ನೆಲೆ, ಬರೀ ಈ ರೋಗದ ಗಂಭೀರತೆಯ ಬಗ್ಗೆ ಜನರಿಗೆ, ಅಂದರೆ ಕೃಷಿಕರಿಗೆ ಒಂದು ಅರಿವು ಮೂಡಿಸಬೇಕು, ಅವೇರ್ನೆಸ್ ಕ್ರಿಯೇಟ್ ಆಗಬೇಕಂತ. ಇವಾಗ ನಾವು ಏನು ನಮ್ಮ ಕೃಷಿ ಪದ್ಧತಿಗಳಲ್ಲಿ ಅಥವಾ ಇಷ್ಟು ವರ್ಷದ ನಮ್ಮ ಕೃಷಿ ಜೀವನದಲ್ಲಿ ಯಾವುದೆಲ್ಲ ಏಳು ಬೀಳುಗಳನ್ನು ಕಂಡಿದ್ದೇವೋ, ಯಾವುದೆಲ್ಲ ರೀತಿಯ ಕೀಟಗಳು, ವ್ಯಾಧಿಗಳು ನಮ್ಮಲ್ಲಿ ಬೆಳೆಗಳಿಗೆ ಬಾಧಿಸ್ತಾ ಇದೆಯೋ ಅದೆಲ್ಲದಕ್ಕಿಂತ ವಿಪರೀತವಾದಂಥದ್ದು, ಅದೇ ರೀತಿಯಲ್ಲಿ ಅಷ್ಟೇ ಥ್ರೆಟ್ಫುಲ್, ಅಂದರೆ ಅತಿ ಶೀಘ್ರವಾಗಿ ಹಬ್ಬುವ, ಬಲು ಬೇಗನೆ ಅಥವಾ ಪಕ್ಕನೆ ಹತೋಟಿಗೆ ಬಾರದಂತಹ ರೋಗ ಇದು. ಆ ಸಮಯದಲ್ಲಿ ನಾನು ಒಂದು ಸಲ ಕ್ಲಬ್ ಹೌಸ್ ಪ್ರೋಗ್ರಾಮ್ನಲ್ಲಿ ಪೆಥಾಲಜಿಸ್ಟ್ ಡಾಕ್ಟರ್ ವಿನಾಯಕ ಹೆಗ್ಡೆ ಹೆಗಡೆಯವರಿದ್ದರು, ಡಾಕ್ಟರ್ ತವ ಪ್ರಕಾಶ್ ಪಾಂಡ್ಯನ್ ಇದ್ದರು, ಆಮೇಲೆ ಡಾಕ್ಟರ್ ಭವಿಷ್ಯವರಿದ್ದರು. ಹೀಗೆ ಮಾತಾಡ್ತಾ ಇರುವಾಗ ನಾನು ನನ್ನ ಪ್ರತ್ಯಕ್ಷ ಅನುಭವವನ್ನು ಹೇಳಿದ್ದೀನಿ ನಾನು ಅವರಿಗೆ. ಈ ರೋಗ ಇವತ್ತು ನಿನ್ನೆದೇನಲ್ಲ, ಅಥವಾ ಅಡಿಕೆ ಒಂದೇ ಬೆಳೆಗೆ ಬರುವಂಥದ್ದಲ್ಲ. ನನ್ನ ಕೆರಿಯರ್ನಲ್ಲಿ ಅಂದರೆ ಮೂವತ್ತೇಳು ವರ್ಷ ಈ ನನ್ನ ವ್ಯವಸಾಯದಲ್ಲಿ ನಾನು ಕಂಡುಕೊಂಡಂಥದ್ದು, ಸುಮಾರೊಂದು ಹತ್ತಿಪ್ಪತ್ತು ಬೆಳೆಗಳಿಗೆ ನಾವು ದಿವಸಲೂ ಈ ರೋಗದ ಜೊತೆ ನಮ್ಮ ಸಂಘರ್ಷ ನಡೀತಾ ಇದೆ. ಇದಕ್ಕೆ ಕೊಲೆಟೋಟ್ರೈಕಮ್ ಅದರದ್ದು ಪ್ಯಾಥೋಜಿನ್ ಇದ್ದರೂ ಕೂಡ ಆ ರೋಗಕ್ಕೆ ಆಂಥ್ರಕ್ನೋಸ್ ಅಲ್ಲಿ ಹೇಳ್ತಾರೆ. ಅದು ಹಣ್ಣುಗಳಿಗೂ ಬರ್ತದೆ, ತರಕಾರಿಗಳಿಗೂ ಬರ್ತದೆ, ಅಡಿಕೆಗೂ ಬಂದಾಯಿತು, ಎಲ್ಲ ಇದಕ್ಕೂ ಕೂಡ ಬರ್ತದೆ. ಎಲೆಗಳ ಮೇಲೆ ಕೂಡ ಇರ್ತದೆ, ಅದೇ ರೀತಿ ಪ್ರಾಡ್ಯೂಸ್ನ ಮೇಲೆ ಕೂಡ ಇರ್ತದೆ. ನೀವು ಟೊಮೆಟೊ ಇರ್ಬೋದು, ಅಥವಾ ಮಾವಿನ ಹಣ್ಣು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಪೇರಳೆ ಇರ್ಬೋದು, ಸಿಟ್ರಸ್ ಇರ್ಬೋದು, ಗ್ರೇಪ್ಸ್ ಇರ್ಬೋದು, ಯಾವುದರಲ್ಲಿ ನೋಡಿದರೂ ಕೂಡ ಅದರಲ್ಲಿ ಪೋಸ್ಟ್ ಹಾರ್ವೆಸ್ಟ್ ರಾಟಿಂಗ್ ಡಿಸೀಸ್ ಬರೋದಿದ್ರೆ that is because of Colletotrichum fungus, anthracnose. ಅದೇ ರೀತಿಯಲ್ಲಿ ಫಾಲಿಯೇಜ್ ಡಿಸೀಸ್ ಆಗಿ ಕೂಡ ಇದು ಎಲ್ಲವೂ ಕೂಡ ಈ ಎಲ್ಲ ರೋಗಗಳು ಅದು ಕ್ಲೈಮ್ಯಾಟಿಕ್ ಕಂಡೀಷನನ್ನು ಹೊಂದಿಕೊಂಡಿರ್ತದೆ. ಅದರ ಉಲ್ಬಣತೆ, ಅದು ಮತ್ತು ಲ್ಯಾಟೆನ್ಸಿ ಪೀರಿಯಡಿಗೆ ಹೋಗುವಂಥದ್ದು, ಪುನಃ ಅದೇ ಸಮಯಕ್ಕಾಗುವಾಗ ಪುನಃ ಅದು ಎದ್ದು ಬರುವಂಥದ್ದು. ಈಗ ಕೊಳೆ ರೋಗ ನಮಗೆ ಮೊದಲು ಗೊತ್ತಿದ್ದದ್ದು ನೋಡಿದರೆ ಅಡಿಕೆಯಲ್ಲಿ ಕೊಳೆ ರೋಗ, ಅದಾದಮೇಲೆ ಒಂದು ಪ್ರಾಬ್ಲಮ್ ಬರ್ತಿತ್ತು ಒಂದು ನಾಲ್ಕು ದಶಕದ ಹಿಂದಿನಿಂದ ಸಿಂಗಾರ ಕರಟುವ ರೋಗ, ಡೈಬ್ಯಾಕ್, ಇನ್ಫ್ಲೋರ್ಸೆನ್ಸ್ ಡೈಬ್ಯಾಕ್ ಹೇಳ್ತಾರೆ, ಅದು ಅಲ್ಲಿಗೆ ನಿಂತಿತ್ತು. ಅದರ ಜೊತೆಯಲ್ಲಿ ನಾವು ಅದಕ್ಕೆ ಬೇಕಾದಂಥದ್ದು ಆಗ ಕೃಷ್ಣಣ್ಣ ಹೇಳಿದಾಗೆ Dithane Z forty eight seventy eight M forty five ಇದರ ಸಿಂಪಡಣೆ ಮಾಡ್ತಿದ್ದದಾಗಿತ್ತು. ಆಮೇಲೆ ಮೈಟ್ ಪ್ರಾಬ್ಲಮ್ ಬರ್ತಿತ್ತು, ಅದಕ್ಕೆ ನಾವು ಸ್ವಲ್ಪ ಇನ್ಸೆಕ್ಟಿಸೈಡು, ಬೇವಿನ ಎಣ್ಣೆ ಇದನ್ನೆಲ್ಲ ಸಿಂಪಡಣೆ ಮಾಡ್ತಿದ್ದಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಟ್ ಎ ಟೈಮ್ ಇದರದ್ದು ಔಟ್ ಬ್ರೇಕ್ ಆಯಿತು. ನಾನು ಈಗ ಇದನ್ನು ಚರ್ಚೆ ಮಾಡ್ತಾ ಇರ್ತೇನೆ. ನನ್ನ ಭಾಳ ಮಿತ್ರರು, ಅನುಭವಿಗಳು, ಅದಲ್ಲದೆ ಬಯೋಟೆಕ್ನಾಲಜಿಯಲ್ಲಿ ಬಿ ಟೆಕ್ ಮಾಡಿದವರು, ಪಳ್ಳತಡ್ಕ ಅನಂತಣ್ಣ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್, ನಮ್ಮ ನೇಬರಿಂಗ್ ನೇಬರ್ಸ್ ಅವರು, ಅವರಲ್ಲಿ ಕೂಡ ನಾವು ವಿಚಾರ ವಿನಿಮಯ ಮಾಡಿದಾಗ ಅದರ ಬಗ್ಗೆ ಎಲ್ಲ ನಾವು ಡಿಸ್ಕಸ್ ಮಾಡ್ತಿದ್ದೆವು. ಆವಾಗ ಎಷ್ಟೋ ರಿಸರ್ಚ್ ಆರ್ಟಿಕಲ್ಗಳನ್ನು ಓದಿದಾಗ ಸಿಕ್ಕಿದ್ದು ಒಂದೇ, ಇದನ್ನು ನಾವು ಹತೋಟಿಗೆ ತಾರದಿದ್ದರೆ ಅದೊಂದು ರಾಕ್ಷಸ ರೂಪವನ್ನು, ರೌದ್ರ ರೂಪವನ್ನು ತಾಳ್ತದೆ. ಈಗ ಒಂದು ಕೊಳೆ ರೋಗ ಬಂದರೆ ಕೆಲವು ಮರಗಳಿಗೆ ಬರ್ತದೆ, ಕೆಲವು ಗೊನೆಗಳಿಗೆ ಬರ್ತದೆ, ಆ ಗೊನೆಯ ಎಲ್ಲ ಅಡಿಕೆ ಬೀಳುವುದಿಲ್ಲ. ಆದರೆ ಈ ಎಲೆಚುಕ್ಕಿ ರೋಗ ಅಥವಾ ಆಂಥ್ರಕ್ನೋಸ್ ಬಂದರೆ ಅದು ಹಂತ ಹಂತವಾಗಿ ಒಂದೊಂದೇ ಎಲೆಗಳನ್ನು ಟಾರ್ಗೆಟ್ ಮಾಡ್ತಾ ಕೆಳಗಿನಿಂದ ಆರಂಭಗೊಂಡು ಮೇಲಿನ ಸೋಗೆಗಳವರೆಗೆ ಅಡಿಕೆಯನ್ನು ನಾಶ ಮಾಡ್ತದೆ. ಅದರಿಂದ ಏನಾಗ್ಬೋದು ಹೇಳಿ ಕೇಳ್ಬೋದು. ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಡಿಸ್ಕಸ್ ಮಾಡೋವಾಗ ಹೇಳಿದ್ದಿತ್ತು. ಅದರಲ್ಲೇನಿತ್ತು, ಎಲೆ ಚುಕ್ಕೆ ಎಲ್ಲ ಇನ್ನು ಹೇಗಿದ್ರೂ ಕೂಡ ನವೆಂಬರ್ನಲ್ಲಿ ಸೋಗೆ ಬಿದ್ದು ಹೋಗ್ತದೆ, ಸಿಂಗಾರ ಬಿಡುವಂಥ ಸಮಯ, ಅದನ್ನು ಕಡ್ದಾಕಿಬಿಟ್ರಾಯಿತು, ಇಲ್ಲ ಆದರೆ ಅದು ಹೇಗೆ ತನ್ನಷ್ಟಕ್ಕೆ ಬಿದ್ದು ಹೋಗ್ತದೆ ಅಂತ. ಆದರೆ ಅದರ ಮತ್ತೊಂದು ಅದು ಆ ಒಂದು ಟೂ ಫೇಸಸ್ ಆಫ್ ಕಾಯಿನ್ ಹೇಳ್ತಾರೆ, ಹೇಳ್ತೇವಲ್ಲ, ಅದರ ಮತ್ತೊಂದು ಮುಖ ನೋಡಿದರೆ ಈ ಇಷ್ಟು ಎಲೆಗಳಲ್ಲಿ ಸಂಗ್ರಹಿತವಾದಂತಹ ಫುಡ್, ಫೋಟೋಸಿಂಥೆಸಿಸ್ ಮಾಡಿ ಆಹಾರವನ್ನು ಸಂಗ್ರಹಿಸಿ ಅದನ್ನು ಭವಿಷ್ಯಕ್ಕೆ ಬೇಕಾಗಿ ಸ್ಟೋರ್ ಮಾಡಿಡ್ತೇವೆ ನಾವು, ಭಂಡಾರಣೆ ಮಾಡಿಕೊಂಡಿಟ್ಟಾಗೆ. ಆ ಸ್ಟೋರ್ಡ್ ಫುಡ್ ಹಳೆ ಇದು ಓಲ್ಡರ್ ಲೀವ್ಸ್ನಲ್ಲಿ ಇದ್ದದ್ದು ಈ ಫಂಗಸಿನ ಇನ್ಫೆಕ್ಷನ್ನಿಂದಾಗಿ ಅದು ವೇಸ್ಟ್ ಆಗ್ತದೆ. ಅದು ಸಸ್ಯದ ಬೆಳವಣಿಗೆಗೆ ಮುಂದಿನ ಹಂತಕ್ಕೆ ಅದಕ್ಕೆ ಹೋಗುವಾಗ ಬೇಕಾದಂಥ ರಿಸರ್ವ್ಡ್ ಫುಡ್ ಅಲ್ಲಿ ಶಾರ್ಟೇಜ್ ಆಗ್ತದೆ. ಅದರಿಂದಾಗಿ ಸಸ್ಯ ಸೊರಗುತ್ತದೆ. ಈಗ ಒಂದು ಮಾತು ಹೇಳ್ತಾರಲ್ಲ, ಗೆದ್ದವ ಸೋತ, ಸೋತವ ಸತ್ತ ಅಂತ. ಈಗ ಗೆದ್ದಂತಹ ಮರ ಅದು ಸೊರಗಿರ್ತದೆ, ಸೋತಂತಹ ಮರ ಅದು ಸತ್ತೋಗ್ತದೆ.
ಅಂತಹ ಒಂದು ಗಂಭೀರವಾದಂತಹ ಒಂದು ರೋಗ ಇದು. ಅದನ್ನು ತಡೆ ಹಿಡೀಲಿಕ್ಕೆ ನಾವು ಸ್ಟ್ರಾಟಜಿಕಲಿ ಸ್ಪ್ರೇ ಮಾಡ್ತಾ ಹೋಗಬೇಕಾಗ್ತದೆ. ಇವಾಗ ನೋಡಿದರೆ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಮೂರು ವರ್ಷದ ಆ್ಯನ್ಯುವಲ್ ಈಗ ರೈನ್ಸನ್ನು ನಾವು ಕಂಪೇರ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮಳೆ ಜಾಸ್ತಿ ಆಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮಳೆ ಸ್ವಲ್ಪ ಕಡಿಮೆ ಇತ್ತು. ಇನ್ನು ಮಳೆ ಕಂಟಿನ್ಯೂಟಿ ಕಡಿಮೆ ಆಗ್ತದೆ, ಅದರ ಜೊತೆಗೆ ಹ್ಯುಮಿಡಿಟಿ ಇದ್ದೇ ಇರ್ತದೆ, ಸ್ವಲ್ಪ ಸ್ವಲ್ಪ ತುಂತುರು ಮಳೆ ಬರ್ತದೆ, ಲೀಫ್ ವೆಟ್ನೆಸ್ ಇರ್ತದೆ, ಮಾಯಿಸ್ಟ್ ಸಾಯಿಲ್ ಇರ್ತದೆ. ಇದು ಲೇಟೆನ್ಸಿ ಪೀರಿಯಡಿನಲ್ಲಿದ್ದಂತಹ ಆಂಥ್ರಕ್ನೋಸು ಅದರದ್ದು ಸ್ಪೋರುಗಳು ಎಸೆಕ್ಸುವಲ್ ರಿಪ್ರೊಡಕ್ಷನ್ ಸ್ಟೇಜಿಗೆ ಹೋಗ್ತದೆ. ಅದರಲ್ಲಿ ಎರಡು ನಮೂನೆಯದ್ದಿದೆ, ಒಂದು ಎಸೆಕ್ಸುವಲ್ ರಿಪ್ರೊಡಕ್ಷನ್ ಮತ್ತೊಂದು ಸೆಕ್ಸುವಲ್ ರಿಪ್ರೊಡಕ್ಷನ್ ಅಂತ. ಈ ಸ್ಪೋರುಗಳಿಂದ ಪುನಃ ಜರ್ಮಿನೇಟ್ ಆದದ್ದು ಗಾಳಿಯಲ್ಲಿ ಮತ್ತು ರೈನು ಸ್ಪ್ಲಾಶ್ನಲ್ಲಿ ವಿತರಣೆಗೊಂಡು ಅದು ಹಂತ ಹಂತವಾಗಿ ಎಲೆಗಳನ್ನು ಬಾಧಿಸ್ತಾ ಹೋಗ್ತದೆ. ಒಂದು ಕಡೆ ಅದು ನೋಡಿದರೆ ಎರಡು ಎರಡನೇ ಬದಿಯಲ್ಲಿ ಹೊಸ ಇನ್ಫೆಕ್ಷನ್ ಡೆವಲಪ್ ಆಗುವಂಥದ್ದು, ಮತ್ತೊಂದು ಬದಿಯಲ್ಲಿ ನೋಡಿದರೆ ಪ್ಲ್ಯಾಂಟಿನಲ್ಲಿದ್ದಂಥ ಎನರ್ಜಿ ಲಾಸ್, ಮೂರನೇ ಕಡೆ ನೋಡಿದರೆ ಸಸ್ಯದ ಬೆಳವಣಿಗೆಯ ಶಾರೀರಿಕ ಕ್ರಮ ಮತ್ತು ಅದರಲ್ಲಿ ಸಿಂಗಾರದ ಬೆಳವಣಿಗೆ. ಯಾಕಂದರೆ ಈಗ ಕ್ರೌನ್ನ ಒಳಗಡೆ ಇದೆ, ಅದು ಇನ್ನು ಎರಡು ತಿಂಗಳ ನಂತರ ಸಿಂಗಾರ ಹೊರಬರ್ತದೆ. ಈ ಸಮಯದಲ್ಲಿ ಅಲ್ಲಿ ಆಗುವಂತಹ ಫಿಸಿಯೋಲಾಜಿಕಲ್ ಆ್ಯಕ್ಟಿವಿಟೀಸ್, ಅದಕ್ಕೆ ಬೇಕಾದಂಥ ಎನರ್ಜಿ ಸಿಗದಿದ್ದಾಗ ಅಲ್ಲಿ demand and supply gap create ಆಗ್ತದೆ. ಆ ಗ್ರ್ಯಾಪ್ ಆ ಗ್ಯಾಪು ಎಷ್ಟು ವಿಸ್ತಾರ ವಿಸ್ತಾರವಾಗ್ತಾ ಹೋಗ್ತದ, as the gap between demand and supply widens, plant suffers. ಮುಖ್ಯವಾಗಿ ನಮಗೆ ಬೇಕಾದದ್ದೇನು? Plant performance. Plant perform ಮಾಡದಿದ್ದರೆ ನಾವು ಏನು ಮಾಡಿದರೂ ಕೂಡ, ಎಷ್ಟು ಮಾಡಿದರೂ ಕೂಡ ನಮಗೆ ಅದು ಇಳುವರಿಯ ರೂಪದಲ್ಲಿ ಸಿಗುವುದಿಲ್ಲ. ಸೊ ಇದನ್ನೆಲ್ಲ ನಾವು ಡಿಸ್ಕಸ್ ಮಾಡ್ತಾ ಇದ್ದಾಗ ಕೃಷ್ಣಣ್ಣ ಕಳೆದ ವರ್ಷದಿಂದ ತುಂಬ ಕ್ಲೋಸ್ ಒಂದು ರಿಲೇಷನ್ ಡೆವಲಪ್ ಆಯಿತು. ಈ ವಿಷಯಗಳ ಬಗ್ಗೆ ನಾವು ಚರ್ಚಿಸ್ತಾ ಇದ್ವಿ. ಇದೆಲ್ಲ ಆಗುವಾಗ ನಾನು ಕಳೆಯತ್ತೋಡಿ ವೇಣು ಭಟ್, ಡಾಕ್ಟರ್ ವೇಣುಗೋಪಾಲ್ ಭಟ್ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ರು ಅವರು. ಅಲ್ಲಿ ಕೂಡ ನಾನು ಮಣ್ಣಿನ ಬಗ್ಗೆ ಮತ್ತು ಫರ್ಟಿಲಿಟಿ ಬಗ್ಗೆ, ಡಿಸೀಸ್ ಕಂಟ್ರೋಲ್ ಬಗ್ಗೆ ಸ್ವಲ್ಪ ಮಾತಾಡಿದ್ದೆ. ಆಮೇಲೆ ಸುಳ್ಯದಲ್ಲಿ ಒಂದು ಕಾರ್ಯಕ್ರಮ ಶ್ರೀ ಆರ್ ಕೆ ಭಟ್ ಅವರು ಆಯೋಜಿಸಿದರು. ಆಮೇಲೆ ಕಳೆದ ತಿಂಗಳಲ್ಲಿ ಪಂಜಿಗುಡ್ಡೆ ಅಲ್ಲಿ ಶ್ರೀ ಈಶ್ವರ ಭಟ್ ಅವರೊಂದು ಕಾರ್ಯಕ್ರಮ ಆಯೋಜಿಸಿದರು. ಹೀಗೆ ಮಾತಾಡ್ತಾ ಇರುವಾಗ ನನ್ನ ಆ್ಯಕ್ಟಿವಿಟಿ ಇನ್ವಾಲ್ವ್ಮೆಂಟ್ ಮತ್ತು ಮತ್ತು ಜಾಸ್ತಿ ಆಯಿತು. ಹಾಗೆ ನಮ್ಮ ಮಣ್ಣಿನಲ್ಲಿ ಯಾವುದೆಲ್ಲ ಎಷ್ಟಿದೆ, ಅಗತ್ಯಕ್ಕಿಂತ ಬೇಕಾದ್ದು ಎಷ್ಟಿದೆ, ಅಗತ್ಯಕ್ಕಿಂತ ಕಡಿಮೆ ಇರುವಂಥದ್ದು ಯಾವುದಿದೆ, ಅದನ್ನು ಸರಿಹೊಂದಿಸಿಕೊಳ್ಳುವ ವಿಧಾನ ಹೇಗೆ, ಇದನ್ನೊಂದು ವೈಜ್ಞಾನಿಕ ದೃಷ್ಟಿಯಿಂದ ನಾವು ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಉತ್ಸಾಹ ಬಂದಿತ್ತು. ಹಾಗೆ ಹಲವಾರು ಕೃಷಿಕರನ್ನು ನಾನು ಸಂಪರ್ಕ ಮಾಡಿ ಅವರ ಕೈಯಿಂದ ಮಣ್ಣಿನ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿ ನಮ್ಮ ಲ್ಯಾಬೋರೇಟರಿಯಲ್ಲಿ ನನ್ನ ಕಣ್ಣೆದುರಿನಲ್ಲಿ ಅದನ್ನು ಪರೀಕ್ಷಣೆ ಮಾಡಲಿಕ್ಕೆ, ಅನಾಲಿಸಿಸ್ ಮಾಡಲಿಕ್ಕೆ ಶುರು ಮಾಡಿದ್ದು. ಸುಮಾರು ಒಂದು ಆರುನೂರೈವತ್ತು ಸಾಯಿಲ್ ಸ್ಯಾಂಪಲ್ಸ್ ಈವರೆಗೆ ಅನಲೈಸ್ ಮಾಡಿದ್ದೇವೆ. ಈ ಎಲ್ಲ ಸಾರವನ್ನು ನೋಡಿದಾಗಲೂ ಕೂಡ ನನಗೂ ಅಲ್ಲೂ ತುಂಬ ಕೊರತೆಗಳು ಕಂಡು ಬಂದಿತ್ತು. ಅತಿಯಾದಂತಹ ರಾಸಾಯನಿಕ ಗೊಬ್ಬರಗಳ ಒಂದು ಬಳಕೆ, ಅದಕ್ಕೊಂದು ರೀಸನಿಂಗ್ ಇಲ್ಲ. ಗೊಬ್ಬರ ಬೇಕು, ಅದಕ್ಕೊಂದು ರೀಸನಿಂಗ್ ಇರಬೇಕು. ಯಾವ ಸಸಿಗೆ ಯಾವುದು ಎಷ್ಟು ಬೇಕು, ಯಾವ ಕಾಲಕ್ಕೆ ಬೇಕು, ಅದು ಹೇಗೆ ಬೇಕು ಹೇಳ್ಕೊಂಡು. ಅದರ ಜೊತೆಗೆ ಈ nutrient management, disease management, pest management, irrigation management, weed management ಇದೆಲ್ಲವೂ ಸೇರಿದರೆ ಕೃಷಿ ಆಗ್ತದೆ.